ಹ್ಞೂ
ತಿರ್ಗಿ ನೆಕ್ಸ್ಟ್ ಟೈಮ್ ಕೇಳಿದಾಗ ಮಾಮೂಲಿ ಈ ಥರ ಒಂದು ಕೆಳಗೆ ಸುತ್ಕೊಂಬಕ್ಕೆ ಮೇಲೆ ಒಂದು ಕುಮ್ಮಕ್ಕೆ ಅಂತೇಳಿ ಎರಡು ಪಂಚೆ ಕೊಟ್ಟರು.
ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನು ಮದುವೆ ವಿಚಾರ ಅದು ಇದು ಅನ್ನಂಗಿದ್ರೆ ರಾಂಗ್ ಆಗಿಬಿಟ್ರು.
ಈಗ ನೀನು ಆದಮೇಲೆ ಈಗ ಅದನ್ನು ಬೆಳ್ಸೋದು ಯಾರಂತೆ ಹಾಗಾದರೆ?
ಅದೇ ಪ್ರಶ್ನೆಗೆ ಇವತ್ತು ಎಲ್ಲ ಇದು ಮಾಡಬೇಕು ಅಂತ.
ಹಂಗಾಗಲ್ಲ, ಈಗ ಕೊಡಬೇಕು, ದಾರಿ ಕೊಡಲಿಲ್ಲ ಅಂತಂದರೆ ಈಗ ಮದುವೆ
ಅಂದರೆ ಇವಾಗ ನಾನು ಯಾರು ಅಕಸ್ಮಾತ್ 2-3 ಸಲ ಹೋದರೆ ಅಲ್ಲಿ ನಾನು ಹೋಗೋಷ್ಟೊತ್ತಿಗೆ ಯಾರನ್ನ ಕರ್ಕೊಬಿಟ್ಟಿರ್ತಾರೆ. ಆ ಥರ ಕೆಲಸ ಅಂದರೆ ಈ ಅಮ್ಮಂದೇನ ಇಲ್ಲ ಏನು ಅಂತ ಗೊತ್ತಿಲ್ಲ.
ನೋಡವ್ವ, ಇವಾಗ ನೀನು ಇವಾಗ ಅವರು ಮದುವೆ ಆಗ್ದಲ್ಲೇ ಅವ್ರು ಹಂಗೆ ಉಳ್ಕೊಂಡ್ರೆ ಈಗ ಅವ್ರೇನು ಮಾಡ್ತಾರೆ ಮುಂದೆ? ಅದಕ್ಕೆಲ್ಲ ದಾರಿ ದೀಪ ಎಲ್ಲ ಚೆನ್ನಾಗಿ ಆಗಬೇಕು. ಅವ್ರದ್ದು ಸಂಸಾರ ಬೆಳೆದ್ರೆ ತಾನೇ ನಿನ್ನನ್ನು ಬೆಳ್ಸೋಕ್ಕಾಗೋದು. ನಾನು ಇದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ನಾನಿಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ನನ್ನ ಬಲದ ಮೇಲೆ ಸತ್ಯ ಹೇಳು.
ಇದು ಮನ ಸುಮ್ಮನೆ ಇದು.
ಹ್ಞೂ ಹೇಳ್ತೀನಿ ಗೇಟು. ಕಷ್ಟ ಇದ್ದೇ ಇರ್ತದೆ, ಕಷ್ಟ ಇಲ್ಲ ಅಂತ ಅಂದ್ಬಿಟ್ಟು ನೀನು ಯಾವಾಗಲೂ ಕಷ್ಟ ಕಷ್ಟ ಅಂತ ನಿನ್ನ ಕಷ್ಟನೇ ಕೇಳಿದ್ರೆ ಮತ್ತು ಅವನ ಕಷ್ಟ ಯಾರು ಕೇಳ್ತಾರೆ? ಬರೀ ಕಷ್ಟ ಕಷ್ಟ ಅಂತಂದರೆ ಈಗ ಅವ್ನು ಇರೋ ಗಂಟನೂ ಅವ್ನು ಹಂಗೆ ಇರೋಕ್ಕಾಗುತ್ತಾ? ಅವನಿಗೇನು ಹೆಂಡ್ರು ಮಕ್ಕಳು ಬೇಡವಾ? ಇರೋ ತನಕ ನೀನು ಸೇವೆ ಮಾಡಿಬಿಟ್ಟು ಅವನು ಭೂಮಿಗೆ ಬಂದು ಬರೀ ಕೈಯೇ ಅವನಿಗೆ ಏನು ಇಲ್ದಂಗೆ ಹೋಗೋಕ್ಕಾಗುತ್ತಾ? ಹ್ಞೂ ಈಗ ಅವ್ನಿಗೆ ಹೆಂಗೆ ಏನು ಈಗ ದಾರಿ ಮಾಡಬೇಕು, ಕಷ್ಟ ಅಂತ ಕೊಡೋಕ್ಕಿಂಗಿಲ್ಲ. ಈಗ ಅವನಿಗೊಂದು ಒಳ್ಳೇದಾಗಬೇಕು, ಒಂದು ಒಳ್ಳೆ ಜೀವನ ಕಟ್ಟಬೇಕು. ಅವನು ಒಂದು ಜೀವನ ಕಟ್ಕೊಂಡ್ರೆ ತಾನೇ ನಿನ್ನನ್ನು ನೋಡ್ಕೊಳ್ಳೋದು ಅವನು. ಹ್ಞೂ ಅವ್ರ ಅಪ್ಪ ಅಮ್ಮ ಎಷ್ಟು ದಿವಸ ಅಂತ ಇದ್ದು ನೋಡ್ಕೊಂತಾರೆ. ಮುಂದೆ ಅವನ ಭವಿಷ್ಯ ಏನು? ಒಂದೇ ಮಾತಲ್ಲಿ ಹೇಳಬೇಕು. ಈಗ ಜಯ ಕೊಡ್ತೀನಿ ಅಂತ ಒಪ್ಕೊಂಡವ್ರು ನೋಡೋರು.
ಹ್ಞೂ.
ಹ್ಞೂ ನಿನ್ನ ಮದುವೆಗೆ ಜಯ ಆಗುತ್ತೆ. ಆದರೆ ನೀನು ಎಂಥ ಹುಡುಗಿ ನೋಡ್ಕೋಬೇಕು ಅಂತಂದರೆ ಸಂಬಂಧದಲ್ಲೇ ನೋಡು ನೀನು.